ಅಹಮದಾಬಾದ್ ವಿಮಾನ ದುರಂತದ ಸತ್ಯ ಬಹಿರಂಗವಾಗೋದು ಮತ್ತಷ್ಟು ವಿಳಂಬ ಆಗೋ ಸಾಧ್ಯತೆಗಳಿವೆ. ವಿಜಯ್ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದ್ದ ಏರ್ ಇಂಡಿಯಾ ವಿಮಾನ 241 ಪ್ರಯಾಣಿಕರನ್ನ ಆಹುತಿ ಪಡೆದಿತ್ತು. ಈ ದುರಂತಕ್ಕೆ ಕಾರಣವೇನು ಅನ್ನೋ ಸತ್ಯ ವಿಮಾನದ ಬ್ಲಾಕ್ ಬಾಕ್ಸ್ನಲ್ಲಿ ಅಡಗಿದೆ. ಆದರೆ ಅದೇ ಬ್ಲಾಕ್ ಬಾಕ್ಸ್ ಇದೀಗ ಹಾನಿಗೊಳಗಾಗಿರೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಬ್ಲಾಕ್ ಬಾಕ್ಸ್ ಅನ್ನ ಹೆಚ್ಚಿನ ತಪಾಸಣೆಗೆ ಅಮೆರಿಕಾಗೆ ರವಾನಿಸುವ ಸಾಧ್ಯತೆಗಳಿವೆ. ದುರ್ಘಟನೆ ನಡೆದ 24 ಗಂಟೆಗಳ ಬಳಿಕ ವಿಮಾನ ಕಟ್ಟಡಗಳ ಅವಶೇಷಗಳ ಅಡಿ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿತ್ತು. ಸದ್ಯ ಹಾನಿಗೊಳಗಾಗಿರುವ ಬ್ಲಾಕ್ ಬಾಕ್ಸ್ನಿಂದ ಡೇಟಾ ರಿಟ್ರೀವ್ ಮಾಡೋ ಪ್ರಕ್ರಿಯೆ ಭಾರತದಲ್ಲಿ ಅಸಾಧ್ಯ. ಹೀಗಾಗಿ ವಾಷಿಂಗ್ಟನ್ನಲ್ಲಿರುವಂತಹ ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಸೇಫ್ಟಿ ಬೋರ್ಡ್ಗೆ ಈ ಬ್ಲಾಕ್ ಬಾಕ್ಸ್ ಅನ್ನ ರವಾನಿಸಲು ತೀರ್ಮಾನಿಸಲಾಗಿದೆ. ಕೇಂದ್ರ ಸರ್ಕಾರದ ಅಂತಿಮ ಅನುಮೋದನೆ ನಂತರ ಈ ಪ್ರಕ್ರಿಯೆ ಆರಂಭವಾಗಲಿದೆ. ಇನ್ನು ವಿಮಾನದ ಬ್ಲಾಕ್ ಬಾಕ್ಸ್ನಲ್ಲಿ ಎರಡು ಬಗೆಯ ಡೇಟಾ ಸಂಗ್ರಹವಾಗಿದೆ. ಈ ಪೈಕಿ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ ಸಿವಿಆರ್ ಮತ್ತು ಫ್ಲೈಟ್ ಡೇಟಾ ರೆಕಾರ್ಡರ್ ಅಂದ್ರೆ ಎಫ್ಡಿಆರ್ಗಳಿವೆ. ಇದರಲ್ಲಿ ಅಪಘಾತಕ್ಕೆ ಮುನ್ನ ಘಟಿಸಿದ ಪ್ರತಿ ಕ್ಷಣವೂ ಕೂಡ ದಾಖಲಾಗಿದೆ. ಆದರೆ ದುರಂತದ ವೇಳೆ ಬ್ಲಾಕ್ ಬಾಕ್ಸ್ಗೆ ಹಾನಿಯಾಗಿರುವುದು ತನಿಖೆಗೆ ಅಲ್ಪ ಹಿನ್ನಡೆ ಅಂತಲೇ ಹೇಳಲಾಗ್ತಿದೆ. ಆದರೆ ಶೀಘ್ರವೇ ಭಾರತದ ಓರ್ವ ಹಿರಿಯ ಅಧಿಕಾರಿ ಸಾರಥ್ಯದಲ್ಲಿ ಬ್ಲಾಕ್ ಬಾಕ್ಸ್ ಅನ್ನ ವಾಷಿಂಗ್ಟನ್ಗೆ ರವಾನಿಸಲಾಗ್ತಾ ಇದ್ದು, ಬಳಿಕವೇ ಕರಾಳ ಸತ್ಯ ಹೊರಬೀಳಲಿದೆ.